ಹಾನ.
ನೀವು ಆಡುವಂಥ ಮಾತು ಸತ್ಯದಿಂದ ಕೂಡಿದ್ರೆ ಅದು ಶೃಂಗಾರ ಆಗುತ್ತೆ.
ಯಾಕ?
ಸುಳ್ಳು ಸುಳ್ಳು ಹೇಳಿದ್ರೆ ಏನು ಪ್ರಯೋಜನ ಆಗುತ್ತೆ?
ಯಾಕ?
ಹೀಗೆ ಆ ಶೃಂಗಾರದ ಪರಿಕಲ್ ಪರಿಕಲ್ಪನೆಯನ್ನ ತುಂಬಾ ಅರ್ಥಪೂರ್ಣವಾಗಿ ಅಕ್ಕ ಮಹಾದೇವಿಯವರು ಹಂಚಿಕೊಂಡಿದ್ದಾರೆ.
ಆ ಕೊಟ್ಟು ಕಳ್ಸತ್ತೆ, ಕೊಟ್ಟು ಕೊಡ್ಬಾ, ಕೊಟ್ಟು ಹೋಗ್ಬಾ,
ಇಂಥ ಅನೇಕ ವಚನಗಳ ರಾಶಿಯೇ ನಮ್ಮಲ್ಲಿದೆ.
ಕೊಟ್ಟು ಹೋಗ್ಬಾ.
ಸರ್ಕಾರ ಹನ್ನೆರಡು ಹದಿನೈದು ಸಂಪುಟಗಳನ್ನು ಈಗಾಗಲೇ ಪ್ರಕಟ ಮಾಡಿದೆ. ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಆ ಸಪ ಸಂಪುಟದ ಸಂಪಾದಕರಾಗಿ ಅವನ್ನ ಹೊರತಂದಿದ್ದಾರೆ. ಇವತ್ತು ಅಂಥ ಸಂಪಾದನೆ ಮಾಡಿದಂಥ ಕಲಬುರ್ಗಿಯವರನ್ನೇ ಕೊಲೆ ಮಾಡಿದಂಥ ನೀಚರು ಈ ನಾಡಿನಲ್ಲಿ ಇದ್ದಾರೆ. ಅಷ್ಟೇ ಅಲ್ಲ, ಇಂಥ ವಚನ ಸಾಹಿತ್ಯಕ್ಕೆ ಒಂದು ಕಣ್ಣನ್ನು ಕೊಟ್ಟಂಥವ್ರು ಅಲ್ಲಿ ಮುಂದ್ಗಡೆ ವೇದಿಕೆಯಲ್ಲಿ ಹಾಕಿದ್ದಾರೆ. ನೀವು ನೋಡಿದ್ರೆ ಏನೋ ಏನಂತ ಇದೆ ವೇದಿಕೆಯಲ್ಲಿ,
ಹೋಗೋ ಕಟ್ಟಿ.
ಫಗೋ ವಚನ ಪಿತಾಮಹ ಫಗೋ ಹಳಕಟ್ಟಿ. ಬಹುಶಃ ಫಗೋ ಹಳಕಟ್ಟಿಯವರು ಇಲ್ಲದೇ ಇದ್ರೆ ಆ ವಚನಗಳು ಏನಾಗ್ತಾ ಇದ್ವೋ ಗೊತ್ತಿಲ್ಲ. ಹಾಗಾಗಿ ನಾವು ಸ್ವಲ್ಪ ಇತಿಹಾಸ, ವರ್ತಮಾನ, ಭವಿಷ್ಯ ಈ ಮೂರನ್ನು ಗಮನದಲ್ಲಿಟ್ಕೊಳ್ಬೇಕು ಅನ್ನೋದನ್ನು ಸೂಚ್ಯವಾಗಿ ಹೇಳ್ತಾ, ಈಗ ಮಕ್ಕಳ ಸಂವಾದವನ್ನ ಮಾಡ್ಬೋದು.
ಹಾನ.
ನಿಮ್ಮ ಕಡೆನೇ ಮೈಕ್ ಬರುತ್ತೆ.
ಹಾ, ಆಯ್ತು.
ಆ ಮೈಕ್ ಬಂದಾಗ ನೀವು ಪ್ರಶ್ನೆಯನ್ನ ಸರಳವಾಗಿ ಕೇಳಬೇಕು. ಈ ವೇದಿಕೆಯಲ್ಲಿರೋ ಯಾರಿಗಾದ್ರೂ ನೀವು ಪ್ರಶ್ನೆ ಕೇಳ್ಬೋದು.